Hi friends, good morning. Shri Guru Katte Basaveshwara ಬ್ರಹ್ಮರಥೋತ್ಸವದ ಪ್ರಯುಕ್ತ ನಮ್ಮ ಗ್ರಾಮದಲ್ಲಿ ಎತ್ತಿನಬೂದಾಳಿನಲ್ಲಿ ಸ್ಥಳೀಯ ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗಿದ್ದಾಗಿ, ಈ ಕ್ರೀಡಾಕೂಟವು ಬೋಲ್ಡ್ ಪವನ್ ಟೀಮ್ ಕಡೆಯಿಂದ 2 ವಿಕೆಟ್. ಫಸ್ಟ್ ಸೆಮಿಫೈನಲ್ 4ನೇ ಆವೃತ್ತಿಯ 2ನೇ ದಿನದ ಕ್ರೀಡಾಕೂಟಕ್ಕೆ ಆತ್ಮೀಯ ಸ್ವಾಗತ. ಪವನ್ ಟೀಮ್ನವರು 0-4ಗೆ 2 ವಿಕೆಟ್ ಕಳೆದುಕೊಂಡಿದ್ದಾರೆ. ಭರತ್ ಕಡೆಯಿಂದ ಎಕ್ಸಲೆಂಟ್ ಬೌಲಿಂಗ್, ಯಾವ ಫೋರ್ಗಳಿಲ್ಲದೆ 2 ವಿಕೆಟ್ ನಷ್ಟ. ಭರತ್ ಕಡೆಯಿಂದ nice bowling.
Bowling.
Excellent ball Bharat ಕಡೆಯಿಂದ.
On hat-trick.
ಸತತವಾಗಿ
ಆನ್ ಹ್ಯಾಟ್ರಿಕ್ ಇಲ್ಲ, ಹ್ಯಾಟ್ರಿಕ್. 3 ವಿಕೆಟ್.
3 ವಿಕೆಟ್, ಯಾವುದೇ ಬೌಂಡ್ರಿ ಇಲ್ಲ. ಚೆನ್ನ ಟೀಮ್ ವರ್ಸಸ್ ಪವನ್ ಫಸ್ಟ್ನೇ ಸೆಮಿಫೈನಲ್. ತದನಂತರ ಲೈವ್ನಲ್ಲಿ ಪ್ರೋ ಕಬಡ್ಡಿ ಇದೆ. ಪ್ರೋ ಕಬಡ್ಡಿ ಈ ಸಲ ಮ್ಯಾಟ್ ಮೇಲೆ ಇರುತ್ತೆ, ಅದು ಕೂಡ ಲೈವ್ನಲ್ಲಿ ನೋಡ್ಬೋದು ನೀವು. ಭರತ್ ಕಡೆಯಿಂದ ನೈಸ್ ಬಾಲ್, ಅದೇ ರೀತಿಯಾಗಿ ರಕ್ಷಣಾತ್ಮಕ ಆಟ. ನೈಸ್ ಬೌಲಿಂಗ್ ಭರತ್ ಕಡೆಯಿಂದ. ಭರತ್ ಕಡೆಯಿಂದ ನೈಸ್ ಬೌಲಿಂಗ್. ಫಸ್ಟ್ನೇ ಓವರ್ನಲ್ಲೇ ವಿಕೆಟ್ ಭರತ್ ಕಡೆಯಿಂದ, ಹಾಗೆ ಎರಡನೇ ಓವರ್ನಲ್ಲಿ ಕೂಡ ವಿಕೆಟ್. ಮತ್ತು ಇದು ಮೂರನೇ ಓವರ್, ಕೊನೆಯ ಓವರ್. ಶ್ರೀ ಗುರು ಕಟ್ಟೆ ಬಸವೇಶ್ವರ ಬ್ರಹ್ಮರಥೋತ್ಸವದ ಪ್ರಯುಕ್ತ ಸ್ಥಳೀಯ ಕ್ರೀಡಾಕೂಟವನ್ನು ನಮ್ಮ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದು 4ನೇ ಆವೃತ್ತಿ ಕ್ರೀಡಾಕೂಟ. Nice batting, excellent batting. 1 4, 3 wicket ನಷ್ಟಕ್ಕೆ 1 4. ಸತತವಾಗಿ 3 ವಿಕೆಟ್ ಹೋದ ನಂತರ ಈಗ ಫಸ್ಟ್ 4 ಪವನ್ ಟೀಮ್ ಕಡೆಯಿಂದ.